A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗದಗ ಎಲ್ಐಸಿ ಚಂದ್ರೋದಯ ಘಟಕದ ಸಮಾವೇಶ ಕಾರ್ಯಕ್ರಮ ಜರುಗಿತು. ಗದಗ ಜಿಲ್ಲೆ ಎಚ್ ಕೆ ಪಾಟೀಲ್ ಕೃಷಿ ವಿಜ್ಞಾನ ಕೇಂದ್ರ ಹುಲಕೋಟಿ ಸಭಾಂಗಣದಲ್ಲಿ ಭಾರತೀಯ ಜೀವ ವಿಮಾ ಗದಗ್ 1ನೇ ಶಾಖೆಯ ಎಲ್ಐಸಿ ನಿಗಮದಿಂದ ರವಿವಾರ ದಿವಸ ಆಯೋಜನೆ ಮಾಡಲಾದ ಚಂದ್ರೋದಯ ಸಮಾವೇಶವನ್ನ ಧಾರವಾಡ ವಿಭಾಗದ ಎಸ್ಡಿಎಂ ಶ್ರೀ ಬಿಎಸ್ ಚಕ್ರವರ್ತಿ ಎಲ್ಐಸಿ ಸಮಾವೇಶ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಭಿವೃದ್ಧಿ ಅಧಿಕಾರಿ ಸಿ ಚಂದ್ರಕಾಂತ್ ಹಾಗೂ ಶಾಖೆಯ ಮ್ಯಾನೇಜರ್ ಎಚ್ ಎಂ ಭಜಂತ್ರಿ ಅವರು ವಹಿಸಿದ್ರು. ಅತಿ ಹೆಚ್ಚು ಪಾಲಿಸಿ ನೋಂದಾಯಿಸಿದ ಎಲ್ಐಸಿಯ ಪ್ರತಿನಿಧಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಶಾಖೆ 24 ಗಂಟೆಯಲ್ಲಿ 5,88,107 ಪಾಲಿಸಿಗಳನ್ನು ನೋಂದಣಿ ಮಾಡಿ ಈ ಎಲ್ಐಸಿಯ ಶಾಖೆ ಗಿನ್ನಿಸ್ ದಾಖಲೆ ಮಾಡಿದೆ. ಹಿನ್ನೆಲೆಯಲ್ಲಿ ಮ್ಯಾಡ್ ಮಿಲಿಯನ್ ಡೇ ಘೋಷಿಸಲಾಗಿತ್ತು. ಈ ಅಭಿಯಾನದಲ್ಲಿ ದೇಶಾದ್ಯಂತ ಎಲ್ಲಾ ಪ್ರತಿನಿಧಿಗಳು ಭಾಗವಹಿಸಿ ಈ ಗಿನ್ನಿಸ್ ದಾಖಲೆ ಪಡೆಯಲು ಕಾರಣರಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಆರ್ ಕುಲಕರ್ಣಿ, ರಾಜೇಶ್ವರಿ ಕುಲಾಲ್, ಶಿವಾನಂದ ಬಳಿಗಾರ್, ಶೈಲಜಾ ಸೇರ್ವಾಡ್, ಮಲ್ಲೇಶ್ ಬಸರಿ ಮರದ, ಸಿದ್ದಲಿಂಗಗೌಡ ಹರ್ತಿ, ಮಾದೇವಿ ಅಂಗಡಿ, ಭರಮಪ್ಪ ಸಾಲಿ, ಯಲ್ಲಪ್ಪ ಎಚ್ ಬಾಬ್ರಿ, ಈಶ್ವರಪ್ಪ ನಾಲ್ಕು, ರವಿ ರಾಘವೇಂದ್ರ ಅರರೆ, ಜಗದೀಶ್ ಶೆಟ್ಟರ್, ಎಲ್ಐಸಿಯ ಸಿಬ್ಬಂದಿ ವರ್ಗ ಹಾಗೂ ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಅಂದಪ್ಪ ಕೋಳೂರ್, ಗದಗ್.
ಇರುತ್ತೆ, ಅದೇನದು?
ವಯಸ್ಸು. Who said? ತಿಂಟಾಂ, sleeping. ವಯಸ್ಸು grow. Income. Growth in your level, standard of level, standard of living thing. This year I am having i20 car. That is the growth. Are you? Are you? Last year I am having 500 net lives. The Chandra, it increases its brightness every day. I am asking you one question, Krishna. Whether that increase is there in your profession? ವೃತ್ತಿ ಮಾಡಿ ಅಭಿವೃದ್ಧಿ ಕಾಣಿಸ್ತದ?
ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಕಂಡಿದ್ದೀರಾ?
ಕಂಡಿದ್ದೀರಾ? ಏನು ಕಂಡಿದ್ದೀರಿ? Last year 5 policies, this year 6 policies. ಕಂಡಿದ್ದೀರಾ?
Last year kg rice 50 rupees. This year kg rice is 65 rupees. Whether my income is doing, that is the meaning of Chandrodaya Ghatika. Chandrodaya Ghatika member nahi.
ಅವರ ಟೀಮ್ ಏನಿದೆ ಅದು ನಮ್ಮ ವಿಭಾಗದ ಪ್ರತಿಷ್ಠಿತ ಟೀಮ್. ನಮ್ಮ ವಿಭಾಗದ ಪ್ರತಿಷ್ಠಿತ ಟೀಮ್ ಅಂತಂದ್ರೆ ಚಂದ್ರಕಾಂತ್ ಅವರ ಟೀಮ್. ಅವರ ಒಂದು ಯೂನಿಟ್ ಮೀಟಿಂಗಿಗೆ ನಾವು ಬಂದಿಲ್ಲ. ಚಂದ್ರೋದಯ ಅಂತ ನಿಮ್ಮ ಒಂದು ಹೆಸರು ಇಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ಚಂದ್ರೋದಯ ಟೀಮ್ಗೆ ನಿಮ್ಮನ್ನು ಆಯ್ಕೆ ಮಾಡಬೇಕು, ಅದು ನಿಮ್ಮ ಚಂದ್ರೋದಯ ಟೀಮ್ಗೆ ನಿಮ್ಮನ್ನು ತರಬೇಕು ಅಂತಂದ್ರೆ ನಮ್ಮ ಚಂದ್ರಕಾಂತ್ ಅವರು ಬಹಳಷ್ಟು ಶ್ರಮ ಪಟ್ಟಿರ್ತಾರೆ. ಯಾಕೆಂತ ಹೇಳಿ, ನೀವು ಈ ಒಂದು LIC ಅಂದ್ರೆ ಏನು, LIC ಇಂಥ ಒಂದು ಪ್ರತಿಷ್ಠಿತ ಆರ್ಥಿಕ ಸಂಸ್ಥೆಗೆ ನಿಮ್ಮನ್ನು ಗುರುತಿಸಿದವರು ನಿಮ್ಮ ಲೀಡರ್. ಇಲ್ಲ ನೀವು ಗಳಿಸಬಹುದು, ಒಂದು ಸಮಾಜದಲ್ಲಿ ಒಂದು ಉತ್ತಮ ಒಂದು ವ್ಯಕ್ತಿತ್ವ, ಶ್ರೇಷ್ಠವಾದ ವ್ಯಕ್ತಿತ್ವವನ್ನು ಹೇಗೆ ಬೆಳೆಸಬಹುದು ಅಂತ ಹೇಳ್ಕೊಟ್ಟವರು ನಿಮ್ಮ ಲೀಡರ್. ಆ ಲೀಡರ್ಗೆ ನೀವು ನಿಜವಾಗ್ಲೂ ಎಲ್ಲರೂ ಎದ್ದು ನಿಂತ್ಕೊಂಡು ಒಂದು ಚಪ್ಪಾಳೆ ಕೊಡ್ಬೇಕು. Thank you. ಇಂಡಿಯಾದಲ್ಲಿ ಕೂಡ ಒಂದು ಒಳ್ಳೆಯ ಸ್ಥಾನವನ್ನು ಪಡಿಬೇಕು ಅಂತ ಹೇಳಿ. ಸೊ ಈ ಒಂದು ಆಶಯ ಏನಿದೆ ಅದು ನೆರವೇರಬೇಕು ಅಂತಂದ್ರೆ ನಾವು ಮೊದಲಿನಿಂದಲೇ ಯಾವಾಗ ಈ ಆರ್ಥಿಕ ವರ್ಷ ಏನು ಶುರುವಾಗಿದೆ, ಈ ಪ್ರಾರಂಭದಿಂದಲೇ ನಾನೇನಾದ್ರೂ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ರೆ ಮಾತ್ರ ಈ ಒಂದು ಗುರಿ ಏನಿದೆ ನಮ್ಮ ಚಂದ್ರೋದಯ ಟೀಮ್ನ ಚಂದ್ರೋದಯ ಅಂತ ನಿಮ್ಮ ಒಂದು ಹೆಸರು ಇಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ಚಂದ್ರೋದಯ ಟೀಮ್ಗೆ ನಿಮ್ಮನ್ನು ಆಯ್ಕೆ ಮಾಡಬೇಕು, ಅದು ನಿಮ್ಮ ಚಂದ್ರೋದಯ ಟೀಮ್ಗೆ ನಿಮ್ಮನ್ನು ತರಬೇಕು ಅಂತಂದ್ರೆ ನಮ್ಮ ಚಂದ್ರಕಾಂತ್ ಅವರು ಬಹಳಷ್ಟು ಶ್ರಮ ಪಟ್ಟಿರ್ತಾರೆ. ಯಾಕೆಂತ ಹೇಳಿ, ನೀವು ಈ ಒಂದು LIC ಅಂದ್ರೆ ಏನು, LIC ಇಂಥ ಒಂದು ಪ್ರತಿಷ್ಠಿತ ಆರ್ಥಿಕ ಸಂಸ್ಥೆಗೆ ನಿಮ್ಮನ್ನು ಗುರುತಿಸಿದವರು ನಿಮ್ಮ ಲೀಡರ್. ಇಲ್ಲ ನೀವು ಗಳಿಸಬಹುದು, ಒಂದು ಸಮಾಜದಲ್ಲಿ ಒಂದು ಉತ್ತಮ ಒಂದು ವ್ಯಕ್ತಿತ್ವ, ಶ್ರೇಷ್ಠವಾದ ವ್ಯಕ್ತಿತ್ವವನ್ನು ಹೇಗೆ ಬೆಳೆಸಬಹುದು ಅಂತ ಹೇಳ್ಕೊಟ್ಟವರು ನಿಮ್ಮ ಲೀಡರ್. ಆ ಲೀಡರ್ಗೆ ನೀವು ನಿಜವಾಗ್ಲೂ ಎಲ್ಲರೂ ಎದ್ದು ನಿಂತ್ಕೊಂಡು ಒಂದು ಚಪ್ಪಾಳೆ ಕೊಡ್ಬೇಕು. Thank you. ಇಂಡಿಯಾದಲ್ಲಿ ಕೂಡ ಒಂದು ಒಳ್ಳೆಯ ಸ್ಥಾನವನ್ನು ಪಡಿಬೇಕು ಅಂತ ಹೇಳಿ. ಸೊ ಈ ಒಂದು ಆಶಯ.
सेवा दीक्षा जनमन प्रेरित सतत सुरक्षा तो निगम के सच्चे तुम पर निर्भर जन कल्याण आओ प्यारे।
ನಮ್ಮ ಘಟಕದ ಚೇರ್ಮನ್ ಸದಸ್ಯರಾದ ಶ್ರೀ ಸಿದ್ದಲಿಂಗೇಗೌಡ.
Cash value we should charge. In those days, 50 was a big amount, and the same amount was utilized for further meetings expenditure. It was a system, now we have stopped that penalty. Some
ನಂಬರ್ 1 ಝೋನ್ ಅಲ್ಲಿ ನಂಬರ್ 3. ಆದ್ರೆ ನಂಬರ್ 3ಗೂ ನಂಬರ್ 1ಗೂ ಎಷ್ಟಿತ್ತು ಗೊತ್ತಾ ವ್ಯತ್ಯಾಸ? ಬರೀ 250 ಪಾಲಿಸಿ, 3148.
ವಿಡಿಯೋ ಮಾಡ್ತಾ ಇರಲ್ಲ, ನಾ ಫೋಟೋ ತೆಗಿತೀನಿ.
ಹ್ಞೂ. ರಮೇಶ್ ಅವ್ರು ಕೆಳಗಡೆ ಮಾಡ್ರಿ. ಆ ಸರ್ ಕಾಣಲಿ, ಕೆಳಗೆ ಮಾಡ್ರಿ, ಕೆಳಗೆ ಮಾಡ್ರಿ, ಫುಲ್ ಕೆಳಗೆ ಮಾಡ್ರಿ. ಇನ್ನ ಥೂ.
ನೆಕ್ಸ್ಟ್ ಟೈಮ್ ಇಷ್ಟು ಗೋಡೆ ಸ್ವಲ್ಪ ದೊಡ್ಡದಾಗಬೇಕು.
ಕೆಳಗೆ ಸರ್, ಸರ್ ಕಾಣಲಿ.
ನೆಕ್ಸ್ಟ್ ಟೈಮ್ ದೊಡ್ಡ ಗೋಡೆ ಹಾಕ್ಬೇಕು.
ಅಲ್ಲ, ನಮ್ಮ ಚೇಂಬರಲ್ಲಿ ಇಷ್ಟೇ ಜಾಗ ಇರುತ್ತೆ ಸರ್.
ಆಯ್ತು, ಈಗ ಚೇಂಬರ್ ದೊಡ್ಡದು ಮಾಡಿ.
ಓಕೆ.